Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಈ ಬೆಳಗಿನ ಸುಂದರ ಜಾವ ನಮ್ಮೆಲ್ಲರಿಗೂ ಆಶೀರ್ವಾದಕರವಾದ ಜಾವವಾಗಿದೆ. ನಾವು ನಮ್ಮನ್ನೇ ಮೈಮರೆತು ದೇವರೊಂದಿಗೆ ನಾವು ಜೀವಿಸುವಂತಹ ಒಂದು ಸಮಯವಾಗಿದೆ. ಹೌದು, ದೇವರು ಪ್ರೀತಿ ಸ್ವರೂಪಿ, ದೇವರು ಕರುಣಾಳು ಕರ್ತರು. ಆ ದೇವರ ಆ ಪ್ರೀತಿ, ಆ ದೇವರ ಪ್ರಸನ್ನತೆ ನಮ್ಮನ್ನ ಅವರೆಡೆಗೆ ಆಕರ್ಷಿಸುತ್ತದೆ. ನಾವು ದೇವರನ್ನು ಪ್ರೀತಿಸುತ್ತೇವೆ. ನಮ್ಮ ಪ್ರೀತಿ ದೇವರ ಮುಂದೆ ಇದೆ. ಪ್ರಿಯರೇ, ಬೆಳಗಿನ ಜಾವದಲ್ಲಿ ನಾವು ಈ ಚಿಂತನೆಯನ್ನ ನಾವು ಚಿಂತಿಸುತ್ತಾ ಇದ್ದೇವೆ. ಕೀರ್ತನೆಗಾರನ ನುಡಿಗಳೊಂದಿಗೆ ನಮ್ಮ ಜೀವನವನ್ನ ನಾವು ಪರಿಶೀಲಿಸಿಕೊಳ್ಳುತ್ತೇವೆ. ಹೌದು ಪ್ರಿಯ ಸಹೋದರನೇ, ಸಹೋದರಿ, ನಮ್ಮನ್ನ ಈ ಲೋಕದಲ್ಲಿ ರಕ್ಷಿಸಲಿಕ್ಕೆ ತಂದೆ ಇದ್ದಾರೆ, ತಾಯಿ ಇದ್ದಾರೆ, ಬಂಧು ಇದ್ದಾರೆ, ಮಿತ್ರರಿದ್ದಾರೆ. ಇವರು ನನ್ನನ್ನು ಕೈ ಬಿಡುವುದಿಲ್ಲ, ನಮ್ಮನ್ನ ಕಾಪಾಡ್ತಾರೆ, ನಮ್ಮ ಜೊತೆ ಇರ್ತಾರೆ ನಿರಂತರವಾಗಿ ಎಂಬುದಾಗಿ ಅಭಿಲಾಷೆಯಿಂದ ಈ ಲೋಕದಲ್ಲಿ ನಾವು ಜೀವಿಸುವಂಥದ್ದು ಒಂದು ಸಹಜವಾದಂಥದ್ದು, ಎಲ್ಲರಲ್ಲಿಯೂ ಬರುವಂತಹ ಮನೋಭಾವನೆ. ಹೌದು, ಮತ್ತೆ ನಾವು ಯಾವುದೇ ಒಂದು ವಿಷಯದಲ್ಲಿ ಅಷ್ಟೇನೆ, ನಮಗೇನಾದರೂ ಅನ್ಯಾಯವಾಗುವಾಗ, ಏನಾದರೂ ಸಮಸ್ಯೆ ಬರುವಾಗ ನಾವು ವ್ಯಕ್ತಿಗಳನ್ನು ಹುಡುಕಿ ಹೋಗ್ತೇವೆ. ಇವರಿಂದ ನನಗೆ ನ್ಯಾಯ ಸಿಗ್ತದೆ, ಇವರು ಬಳಿ ಹೋದ್ರೆ ನನಗೆ ನಿಜವಾಗಿಯೂ ಮೋಸ ಆಗೋದಿಲ್ಲ, ಅನ್ಯಾಯ ಆಗೋದಿಲ್ಲ ಎಂಬುದಾಗಿ. ಮೂರನೇದಾಗಿ ನಾವು ಬಲವುಳ್ಳವರನ್ನ ಹುಡುಕಿ ಹೋಗ್ತೇವೆ. ಸಮಾಜದಲ್ಲಿ ಬಲವುಳ್ಳವರನ್ನ, ಅಧಿಕಾರಿಗಳನ್ನ ನಾವು ಹುಡುಕಿ ಹೋಗ್ತೇವೆ. ಇವರು ನನ್ನೊಂದಿಗಿದ್ರೆ ನನ್ನನ್ನ ಇವರು ಸಂರಕ್ಷಿಸ್ತಾರೆ, ಇವರು ತುಂಬಾ ಪರಾಕ್ರಮ ಉಳ್ಳವರಾಗಿದ್ದಾರೆ, ಅದರಿಂದ ನನಗೆ ಸಂರಕ್ಷಣೆ ಸಿಗ್ತದೆ ಎಂಬುದಾಗಿ. ಇನ್ನು ಕೆಲವರನ್ನ ನಾವು ನೋಡಬೇಕಾದ್ರೆ ಆಸ್ತಿವಂತರನ್ನ ಹುಡುಕಿ ಹೋಗ್ತಾರೆ. ಇನ್ನು ಕೆಲವರು ವಿದ್ಯೆ ಇರೋರನ್ನ ಹುಡುಕಿ ಹೋಗ್ತಾರೆ. ಇನ್ನು ಕೆಲವರು ವಕೀಲರನ್ನ ಹುಡುಕಿ ಹೋಗ್ತಾರೆ. ಇನ್ನು ಕೆಲವರು ಯಾಜಕರನ್ನ ಹುಡುಕಿ ಹೋಗ್ತಾರೆ. ಇನ್ನು ಕೆಲವರು ಸ್ನೇಹಿತರನ್ನ ಹುಡುಕಿ ಹೋಗ್ತಾರೆ. ಇನ್ನು ಕೆಲವರು ಕುಟುಂಬದಲ್ಲಿರುವಂತಹ ಹಿರಿಯ ವ್ಯಕ್ತಿಗಳನ್ನ ಹುಡುಕಿ ಹೋಗ್ತಾರೆ. ಮಕ್ಕಳು ತನ್ನ ತಂದೆಯನ್ನು ಹುಡುಕಿ ಹೋಗ್ತಾರೆ. ಪ್ರಿಯರೇ, ನಾವು ಚಿಂತಿಸುವ ಮನುಷ್ಯನು ಮನುಷ್ಯಿಕವಾಗಿ ಚಿಂತಿಸುತ್ತಾ ಇದ್ದೇವೆ ಹೊರತು ದೇವರು ಎಂಬುದನ್ನು ನಾವು ಮರೆತು ಹೋಗುತ್ತಾ ಇದ್ದೇವೆ. ಜಗತ್ತಿನಲ್ಲಿ ಪ್ರತಿಯೊಂದು ಕಾರ್ಯದಲ್ಲಿ ನಾವು ಮನುಷ್ಯನನ್ನೇ ಹಿಂಬಾಲಿಸುತ್ತೇವೆ, ಮನುಷ್ಯ ಮಾತ್ರದವನನ್ನೇ ನಾವು ಹಿಂಬಾಲಿಸುತ್ತೇವೆ ಹೊರತು ದೇವರನ್ನು ನಾವು ಹಿಂಬಾಲಿಸುವುದು ಅತಿ ಕಡಿಮೆ. ಕೀರ್ತನೆಗಾರ ಹೇಳುತ್ತಾನೆ 54ನೇ ಅಧ್ಯಾಯದಲ್ಲಿ 1ನೇ ವಾಕ್ಯದಲ್ಲಿ, ರಕ್ಷಿಸೆನ್ನನು ದೇವ ನಿನ್ನ ನಾಮಶಕ್ತಿಯಿಂದ.
ಆ ಪ್ರಭುವಿನ ನಾಮದಿಂದ ರಕ್ಷಣೆ ಉಂಟು. ಯಾರಿಗೆ ಎಂದರೆ ಪ್ರಭುವಿನಲ್ಲಿ ವಿಶ್ವಾಸವಿಟ್ಟವರಿಗೆ ಮಾತ್ರ. ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡು, ನೀನು ಮಾತ್ರವಲ್ಲ, ನಿನ್ನ ಕುಟುಂಬದವರೆಲ್ಲರೂ ಜೀವೋದ್ಧಾರ ಹೊಂದುವರು, ಅಂದರೆ ರಕ್ಷಣೆ ಹೊಂದುವರು ಎಂಬುದಾಗಿ. ಯೇಸುವಿನ ನಾಮದಲ್ಲಿ ರಕ್ಷಣೆ ಎಂಬುದಾಗಿ ನಾವು ಧ್ಯಾನಿಸುತ್ತೇವೆ. ಪ್ರಿಯರಿಗೆ, ಕೀರ್ತನೆಗಾರನ ಆ ನುಡಿಯಿಂದ ನಾವು ಕಲಿತುಕೊಳ್ಳಬೇಕಾಗಿರುವುದು, ನಮ್ಮನ್ನು ರಕ್ಷಿಸಲಿಕ್ಕೆ ಇರುವಂತಹ ಒಂದೇ ಒಂದು ವ್ಯಕ್ತಿ. ಅದು ಸಮಸ್ಯೆ ಇರಲಿ, ಹೋರಾಟವಿರಲಿ, ಭಯವಿರಲಿ, ಜಗಳವಿರಲಿ, ಎಂತಹ ವಿಧವಾದ ಯುದ್ಧವಿರಲಿ, ರೋಗವಿರಲಿ, ಮರಣಾವಸ್ಥೆ ಇರಲಿ, ನಮ್ಮನ್ನು ರಕ್ಷಿಸಲು ಒಂದು ವ್ಯಕ್ತಿಯಿಂದ ಮಾತ್ರ ಸಾಧ್ಯ. ಅವನು ಲಂಚವನ್ನು ಪಡೆಯುವವನಲ್ಲ, ಕಾಣಿಕೆಯನ್ನು ಕೇಳುವವನಲ್ಲ, ಹಣವನ್ನು ಕೇಳುವವನಲ್ಲ, ಏನನ್ನೂ ಸಹ ಕೇಳುವನಲ್ಲ. ಕೂಗಿದ ತಕ್ಷಣ ಓಡೋಡಿ ಬರುವವನು, ಕೂಗಿದ ತಕ್ಷಣ ನಿನ್ನಲ್ಲಿಗೆ ಓಡೋಡಿ ಬರುವಂತಹ ನಿನ್ನ ದೇವರು ಬೇರೆ ಯಾರು ಅಲ್ಲ ಪ್ರಿಯರೇ. ಅದರಿಂದ ದೇವರಲ್ಲಿ ನಾನು ಕೇಳಬೇಕು, ಸ್ವಾಮಿ ನನ್ನನ್ನು ರಕ್ಷಿಸು, ಸ್ವಾಮಿ ನಿನ್ನ ನಾಮದಲ್ಲಿ ನಾನು ಪ್ರಾರ್ಥಿಸುತ್ತಾ ಇದ್ದೇನೆ, ಯೇಸುವೆ ನಾನು ನಿಮ್ಮ ನಾಮದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇನೆ. ನಾವು ನೋಡುತ್ತೇವೆ, ಹುಟ್ಟು ಕುಂಟನನ್ನು ನಾವು ನೋಡುತ್ತೇವೆ. ದೇವಾಲಯದ ಬಳಿ ಇರುವಾಗ ಆ ಹುಟ್ಟು ಕುಂಟನನ್ನು ನೋಡುವಾಗ ಆ ಪೇತ್ರ ಮತ್ತೆ ಯೌವಾನನನ್ನು ನಾವು ಸಂಧಿಸುತ್ತೇವೆ. ಹುಟ್ಟು ಕುರುಡನ್ನು ಕೇಳುತ್ತೇವೆ, ನಮಗೆ ಭಿಕ್ಷೆ ಕೊಡಿ ಎಂದು ಕೇಳುವಾಗ ಅವರ ಬಳಿ ಹಣವಿರುವುದಿಲ್ಲ, ಅವರ ಬಳಿ ಹಣವಿರುವುದಿಲ್ಲ. ಆಗ ಅವರೇನು ಮಾಡುತ್ತಾರೆ? ಅವರ ಕಿಸೆಯಲ್ಲಿ ಕೈ ಹಾಕುವಾಗ ಅವರು ನೋಡುತ್ತಾರೆ, ಈ ಭಿಕ್ಷುಕ ಎಣಿಸುತ್ತಾನೆ, ಕುಂಟನೆಣಿಸುತ್ತಾನೆ, ಓ ಇವನು ನನಗೇನೋ ಕೊಡುತ್ತಾನೆ ಎಂಬುದಾಗಿ. ಆದರೆ ಅವರ ಕೈಯಿಂದ ಏನೂ ಕೊಡಲಿರುವುದಿಲ್ಲ. ಆಗ ಅವರು ಪೇತ್ರನು ಹೇಳುತ್ತಾನೆ ಆ ಹುಟ್ಟುಕುಂಟನಿಗೆ, ನೀನು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುತ್ತೀಯ ಎಂಬುದಾಗಿ. ಯೇಸುವಿನ ನಾಮದಿಂದ ನಿನಗೆ ಬಿಡುಗಡೆ ಸಿಕ್ಕುವುದು, ಯೇಸುವಿನ ಶಕ್ತಿ ನಿನ್ನನ್ನು ಮುಟ್ಟುವುದು, ಯೇಸುವಿನ ಶಕ್ತಿ ನಿನ್ನನ್ನು ಗುಣಪಡಿಸುವುದು. ನೀನು ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡುವೆ ಎಂಬುದಾಗಿ, ನಾನು ಯೇಸುವಿನ ನಾಮದಲ್ಲಿ ನಾನು ನಿನಗೆ ಕೊಡುತ್ತೇನೆ ಎಂಬುದಾಗಿ ಆ ಹುಟ್ಟುಕುಂಟನನ್ನ ನೋಡುತ್ತಾನೆ. ನನ್ನಲ್ಲಿರುವುದನ್ನು ನಿನಗೆ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ನನ್ನಲ್ಲಿರುವುದನ್ನು ನಿಮಗೆ ಕೊಡುತ್ತೇನೆ ಎಂಬುದಾಗಿ ಹೇಳುತ್ತಾರೆ. ಹೌದು ಪ್ರಿಯ ಸಹೋದರನೇ ಸಹೋದರ, ನಜರೇತಿನ ಯೇಸು ಕ್ರಿಸ್ತರ ಹೆಸರಿನಲ್ಲಿ ನಾನು ಆಜ್ಞಾಪಿಸುತ್ತೇನೆ, ಎದ್ದು ನಡೆ ಎಂಬುದಾಗಿ. ಆ ಕ್ಷಣ ಆ ಹುಟ್ಟುಕುಂಟ ಎದ್ದು ನಡೆದನು. ಆ ಹುಟ್ಟುಕುಂಟ ಎದ್ದು ನಡೆದನು, ಓಡಾಡಿದನು, ಕುಣಿದಾಡಿದನು. ಅವನಿಗೆ ಸಿಕ್ಕಿದ್ದು ಯೇಸು ಕ್ರಿಸ್ತರಿಂದ. ಹೌದು, ಯೇಸುವಿನ ನಾಮದ ಶಕ್ತಿಯಿಂದ. ಕುಷ್ಠರೋಗಿಗಳು ಗುಣ ಹೊಂದಿದರು ಯೇಸುವಿನ ನಾಮದ ಶಕ್ತಿಯಿಂದ. ಪಾರ್ಶ್ವವಾಯು ರೋಗಿಗಳು ಸೌಖ್ಯ ಹೊಂದಿದರು ಯೇಸುವಿನ ನಾಮದ ಶಕ್ತಿಯಿಂದ. ದೆವ್ವ ಪೀಡಿತರು ಬಿಡುಗಡೆ ಹೊಂದಿದರು ಯೇಸುವಿನ ನಾಮದ ಶಕ್ತಿಯಿಂದ. ಪಾರ್ಶ್ವವಾಯು ರೋಗಿಗಳು ಎದ್ದು ನಡೆದರು ಯೇಸುವಿನ ನಾಮದ ಶಕ್ತಿಯಿಂದ. ಜಲಧರ ರೋಗದಿಂದ ಎದ್ದು ನಡೆದರು ಯೇಸುವಿನ ಶಕ್ತಿಯಿಂದ. ಸತ್ತವರು ಎದ್ದರು ಯೇಸುವಿನ ಶಕ್ತಿಯಿಂದ.
ಕುರುಡರಿಗೆ ಕಣ್ಣು ಕಂಡರು ಯೇಸುವಿನ ಶಕ್ತಿಯಿಂದ. ಗೂನಿ ಎದ್ದಳು ಯೇಸುವಿನ ಶಕ್ತಿಯಿಂದ. ರಕ್ತಸ್ರಾವ ಸ್ತ್ರೀ ಸೌಖ್ಯ ಹೊಂದಿದಳು ಯೇಸುವಿನ ಶಕ್ತಿಯಿಂದ. ಹೀಗೆ ಹಲವಾರು ಹಲವಾರು ಜನ ಯೇಸುವಿನ ಶಕ್ತಿಯಿಂದ ಸೌಖ್ಯ ಹೊಂದಿದ್ದನ್ನು ನಾವು ನೋಡುತ್ತೇವೆ ಪ್ರಿಯರೇ. ಈ ಬೆಳಗಿನ ಜಾವದಲ್ಲಿ ನಾವು ಕುಳಿತುಕೊಂಡಿದ್ದೇವೆ. ಈಗಲೂ ಸಹ ನಾವು ಮನುಷ್ಯನನ್ನ ನಾವು ಆಶ್ರಯಿಸಿಕೊಳ್ಳುತ್ತಾ ಇದ್ದೇವೆ. ಅಲ್ಲ ಪ್ರಿಯರೇ, ಯೇಸು ಕ್ರಿಸ್ತರನ್ನ ಆಶ್ರಯಿಸಿಕೊಳ್ಳಬೇಕು, ದೇವರನ್ನು ಆಶ್ರಯಿಸಿಕೊಳ್ಳಬೇಕು. ಇವತ್ತು ನ್ಯಾಯವೂ ಸಹ ನಿನ್ನ ದೇವರಿಂದಲೇ ನಿನಗೆ. ಹೌದು, ದೇವರು ತನ್ನ ಪರಾಕ್ರಮದಿಂದ ನ್ಯಾಯವನ್ನು ನಮಗೆ ದೊರಕಿಸುವರು. ಯಾರು ಅನ್ಯಾಯಗೈದರು, ಯಾರು ನಮ್ಮನ್ನು ಮೋಸ ಮಾಡಿದರೂ ಸಹ ದೇವರು ಮೋಸ ಮಾಡುವವರಲ್ಲ. ಹೆತ್ತ ತಾಯಿ ಮೋಸ ಮಾಡಬಹುದು, ಅಥವಾ ತಂದೆ ಮೋಸ ಮಾಡಬಹುದು, ಅಥವಾ ಒಡ ಹುಟ್ಟಿದವರು ಮೋಸ ಮಾಡಬಹುದು, ನಿನ್ನ ಮಿತ್ರನು ಮಿತ್ರಳು ಮೋಸ ಮಾಡಬಹುದು, ನ್ಯಾಯ ಒದಗಿಸದೇ ಇರಬಹುದು. ಆದರೆ ನಿನ್ನ ದೇವರು ನ್ಯಾಯ ಒದಗಿಸುವರು. ಹೌದು, ನ್ಯಾಯಾಧಿಪತಿಯಾಗಿದ್ದಾರೆ ನಿನ್ನ ದೇವರು. ಒಂದು ಕ್ಷಣ ಚಿಂತಿಸು ನನ್ನ ಸಹೋದರ ಸಹೋದರಿ. ನಿನ್ನ ಬಾಳಿನಲ್ಲಿ ನೀನು ಸೋತಿರಬಹುದು, ನಿನ್ನ ಬಾಳಿನಲ್ಲಿ ನೀನು ಕಳೆದುಕೊಂಡಿರಬಹುದು, ನಿನ್ನ ಬಾಳಿನಲ್ಲಿ ನೀನು ದಣಿದು ಹೋಗಿರಬಹುದು, ನಿನ್ನ ಬಾಳಿನಲ್ಲಿ ನೀನು ಏಕಾಂಗಿತನದಲ್ಲಿರಬಹುದು, ಅಥವಾ ನನಗೆ ಯಾರೂ ಇಲ್ಲ ಎಂಬ ಚಿಂತೆ ಇರಬಹುದು. ಕರಿ ಈ ಕ್ಷಣ ನಿನ್ನ ಯೇಸುವನ್ನು ಕರಿ, ನಿನ್ನ ಯೇಸುವನ್ನು ಕರಿ. ಯೇಸುವೇ, ನನ್ನ ಬಾಳಿಗೆ ಬನ್ನಿ ಯೇಸುವೆ, ನನಗೆ ಶಕ್ತಿಯನ್ನು ಕೊಡಿ ಯೇಸುವೆ, ನನ್ನನ್ನು ರಕ್ಷಿಸಿರಿ ಯೇಸುವೆ, ನನಗೆ ನ್ಯಾಯವನ್ನು ಒದಗಿಸಿರಿ ಯೇಸುವೆ. ಇಷ್ಟು ಕಾಲ ಮನುಷ್ಯನ ಹಿಂದೆ ಓಡಿ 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 ಸೋತು ಹೋಗಿದ್ದೇನೆ ಯೇಸುವೆ. ನನಗೆ ನ್ಯಾಯವು ಲಭ್ಯವಾಗಲಿಲ್ಲ, ಯಾರೂ ನನಗೆ ರಕ್ಷಣೆಗೆ ಬರಲಿಲ್ಲ, ಯಾರೂ ನನ್ನನ್ನು ರಕ್ಷಿಸಲಿಲ್ಲ ಯೇಸುವೆ. ಕೆಸರಿನಲ್ಲಿ ಬಿದ್ದ ನನ್ನನ್ನು ಕರೆದವರು, ಕರೆಯುವವರು ನೀವಾಗಿದ್ದೀರಿ ಯೇಸುವೆ. ಯೇಸುವೆ, ಕರುಣಿಸಿರಿ ಯೇಸುವೆ. ಆ ಹುಟ್ಟು ಕುಂಟನು ನಿಮ್ಮಲ್ಲಿ ಭರವಸೆ ಇಟ್ಟು ಎದ್ದು ನಡೆದಂತೆ ಯೇಸುವೆ, ನಾನು ಸಹ ನನ್ನ ಜೀವಿತದಲ್ಲಿ ಈಗ ನಿಮ್ಮನ್ನು ನಂಬಿ ರಕ್ಷಣೆ ಹೊಂದುವಂತೆ, ನಿನ್ನಿಂದ ನಾನು ಜಯಗಳಿಸುವಂತೆ ಮಾಡಿರಿ ಸ್ವಾಮಿ. ಅಪ್ಪ ತಂದೆಯೇ, ಸ್ತೋತ್ರ ಸ್ವಾಮಿ ದೇವ. ಓ ನನ್ನ ಯೇಸುವೆ, ಸ್ತೋತ್ರ ಯೇಸುವೆ. ಕೀರ್ತನೆಗಾರ ಹೇಳುತ್ತಾನೆ, 54ನೇ ಅಧ್ಯಾಯ 1ನೇ ವಾಕ್ಯ, ರಕ್ಷಿಸೆನ್ನನು ದೇವ ನಿನ್ನ ನಾಮಶಕ್ತಿಯಿಂದ, ನ್ಯಾಯ ದೊರಕಿಸನಿಗೆ ನಿನ್ನ ಪರಾಕ್ರಮದಿಂದ. ರಕ್ಷಿಸೆನ್ನ ದೇವ ನಿನ್ನ ನಾಮಶಕ್ತಿಯಿಂದ, ನ್ಯಾಯ ದೊರಕಿಸನಿಗೆ ನಿನ್ನ ಪರಾಕ್ರಮದಿಂದ. ಪ್ರಿಯರೇ, ಇಸ್ರಾಯೇಲರನ್ನ ನೋಡುವಾಗ ಅವರಿಗೆ ನ್ಯಾಯ ದೊರಕಿದ್ದು ಪರಾತ್ಪರ ದೇವರಿಂದ. ಅವರು ಯುದ್ಧದಲ್ಲಿ ಹೋಗುವಾಗ ಅವರಿಗೆ ರಕ್ಷಣೆ ಸಿಕ್ಕಿದ್ದು, ಜಯ ಸಿಕ್ಕಿದ್ದು ಪರಾತ್ಪರ ದೇವರಿಂದ. ಅವರನ್ನ ರಕ್ಷಿಸಿದ್ದು ಪರಾತ್ಪರ ದೇವರಿಂದ. ರಕ್ಷಣೆ ಹೊಂದಿದ್ದು ಪರಾತ್ಪರ ದೇವರಿಂದ. ಅಂತ ಇಂದು ನಾವು ರಕ್ಷಣೆ ಹೊಂದುವುದು ಆ ಪರಾತ್ಪರ ದೇವರಿಂದ, ರಕ್ಷಕರಾದ ಪ್ರಭು ಯೇಸುವಿನಿಂದ. ಅದರಿಂದ ನಮ್ಮನ್ನು ಈ ಲೋಕದಲ್ಲಿ ರಕ್ಷಿಸುವ ಒಂದೇ ಒಂದು ವ್ಯಕ್ತಿ ನಮ್ಮ ಯೇಸು, ನಿನ್ನ ಯೇಸು. ನಿನ್ನನ್ನು ರಕ್ಷಿಸುವ ಒಂದೇ ಒಂದು ವ್ಯಕ್ತಿ ನಿನ್ನ ಯೇಸು ಮಾತ್ರವೇ, ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಎಲ್ಲರೂ ಬಾಯಿ ಉಪಚಾರಗಳಿಂದ ನಿನ್ನನ್ನು ಹೇಳಬಹುದು, ನಿನಗೆ ಹೇಳಿದ್ದನ್ನು ಅವರು ಮಾಡಿದ್ದನ್ನು ಹೇಳಿ ತೋರಿಸಬಹುದು, ನಿನ್ನನ್ನು ನಿರಾಕರಿಸಬಹುದು, ತಿರಸ್ಕರಿಸಬಹುದು, ಅಥವಾ ಪರಿಹಾಸ್ಯ ಮಾಡಬಹುದು.
ನಿನ್ನನ್ನು ಉಚ್ಚಾಟನೆ ಮಾಡಬಹುದು, ಆದರೆ ನಿನ್ನ ಯೇಸು ನಿನ್ನನ್ನು ಉಚ್ಚಾಟನೆ ಮಾಡುವುದಿಲ್ಲ. ಅವರು ನಿನ್ನನ್ನು ರಕ್ಷಿಸುವುದಕ್ಕಾಗಿ ತನ್ನ ಕರಗಳನ್ನು ಚಾಚುತ್ತಾ ಕಾದು ಕುಳಿತಿದ್ದಾರೆ. ಒಂದು ಕ್ಷಣ ನಿನ್ನ ಪ್ರಭು ಯೇಸುವನ್ನು ನೀನು ಧ್ಯಾನಿಸು. ಯೇಸುವೇ, ಕರುಣಿಸಿರಿ ಸ್ವಾಮಿ. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾವು ನಿಮ್ಮ ಮಕ್ಕಳಾಗಿದ್ದೇವೆ ಸ್ವಾಮಿ, ಕರುಣಿಸಿರಿ ರಾಜ. ಈ ಚಿಂತನೆಯಲ್ಲಿ ಒಂದಾಗಿರುವ ಎಲ್ಲ ಮಕ್ಕಳ ಜೀವಿತದಲ್ಲಿ ಇರುವಂತಹ ನೋವುಗಳನ್ನ, ಭಾರಗಳನ್ನ ತೆಗೆಯಿರಿ ರಾಜ. ವೇದನೆಗಳನ್ನ, ದುಃಖಗಳನ್ನ ತೆಗೆಯಿರಿ ರಾಜ. ಅನಾನುಕೂಲತೆಗಳನ್ನ ತೆಗೆಯಿರಿ ರಾಜ. ಇವರ ಮುಂದೆ ಇರುವಂತಹ ಇವರಿಗಾಗಿರುವ ಅನ್ಯಾಯಗಳಿಗೆ ನೀತಿಯನ್ನು ಕೊಡಿರಿ ರಾಜ. ರಕ್ಷಣೆ ಇಲ್ಲದೆ ಇರುವಂತಹ ಇವರ ಬಾಳಿಗೆ ರಕ್ಷಣೆಯನ್ನು ಕೊಡಿರಿ ರಾಜ. ಯೇಸುವೆ, ನಿಮ್ಮ ಪರಿಶುದ್ಧಾತ್ಮರನ್ನು ಕಳುಹಿಸಿರಿ ರಾಜ. ನಿಮ್ಮ ಕೃಪೆಯನ್ನು ಕಳುಹಿಸಿರಿ ರಾಜ. ಯೇಸುವೆ, ಈ ಮಕ್ಕಳ ಬಾಳಿನಲ್ಲಿ ನವ ಚೈತನ್ಯವನ್ನು ಕರುಣಿಸಿರಿ ರಾಜ. ಇವರು ಮಾಡುವ ಎಲ್ಲ ಕಾರ್ಯಗಳು ಸಫಲವಾಗಲಿ, ಕೆಲಸಗಳು, ಪ್ರಯಾಣಗಳು ಸಫಲವಾಗಲಿ. ಇವರ ಮಕ್ಕಳು, ಮೊಮ್ಮಕ್ಕಳು ಸ್ವಾಮಿ ಆಶೀರ್ವಾದ ಹೊಂದಲಿ. ಇವರ ಪತಿ, ಇವರ ಪತ್ನಿ ಆಶೀರ್ವಾದ ಹೊಂದಲಿ. ಇವರ ಹೆತ್ತವರ ಆಶೀರ್ವಾದ ಹೊಂದಲಿ. ಈ ದಿನ ಇವರು ಮಾಡುವ ಎಲ್ಲ ಕಾರ್ಯಗಳು ಆಶೀರ್ವಾದವಾಗಲಿ. ಯೇಸು, ನಿನ್ನ ನಾಮದಲ್ಲಿ ಮಾಡುವ ಇವರ ಜೀವಿತದಲ್ಲಿ ಸ್ವಾಮಿ ಇವರು ರಕ್ಷಣೆಯನ್ನು ಪಡೆಯಲಿ, ಸಮಾಧಾನವನ್ನು ಪಡೆಯಲಿ, ಶಾಂತಿಯನ್ನು ಪಡೆಯಲಿ, ಪ್ರೀತಿಯನ್ನು ಪಡೆಯಲಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್, ಆಮೇನ್.